ಆದ್ರೆ ನಿಮ್ಮನ್ನು ಶಾಂತ ಕುಣಿಸ್ಯಾರ. ಇಲ್ಲೆಲ್ಲ ಬರ್ತಕ್ಕಂಥ ಮಹಾತ್ಮರ ಅಪ್ಪಾಜಿಯವ್ರು ಹೇಳಿದ ಹಾಗೆ ನೋಡ್ರಿ, ಎಲ್ಲರೂ ಕೂಡ ಇಲ್ಲಿ ಬಂದ ಕೂಡಲೇ ಇಲ್ಲಿ ಒಂಥರ ವಾತಾವರಣನ ಬೇರೆ ಆಗಿಬಿಡ್ತದ ನೋಡ್ರಿ ನೀವು. ಅಂತ ಒಂದು ಮಹಿಮಾ ಪುರುಷರು ಅಥವಾ ಜ್ಞಾನಿಗಳು, ಸಂತರು ನೆಲೆಸಿರ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರದ. ಅದಕ್ಕೆ ಇಲ್ಲಿ ಬರ್ತಕ್ಕಂಥವ್ರು ಯಾರೇ ಬರ್ರಿ, ನಮ್ಮ ಗುರುಗಳು ಒಂದು ಮಾತು ಹೇಳ್ತಿದ್ರು, ರಾಮಾನಂದ ಅವಧೂತರು ಏನ್ ಹೇಳ್ತಿದ್ರು ಅಂತಂದ್ರ, ಧರ್ಮ ಅಂತಕ್ಕಂಥದ್ದು ಹೆಂಗೈತಿ ಅಂತಂದ್ರ ಅಗ್ನಿ ಇದ್ದಂಗಂತ್ರಿ. ಹೆಂಗ ಅಗ್ನಿ ಹಚ್ಚಿದ ಕೂಡಲೇ ತಂಡಿ ಹತ್ತಿದವಂಗುನು ಕಾವು ಕೊಡ್ತದ, ಸುಮ್ಮನೆ ಬಂದು ಕೂತವಂಗುನು ಕಾವು ಕೊಡ್ತದ. ಹೇಗೋ ಹಂಗ ನೀವು ಇಲ್ಲಿ ಒಂದು ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರಕ್ಕೆ ಬಂದ್ರಿ ಅಂತಂದ್ರ ಯಾವುದೇ ಒಂದು ಭಾವನೆ ಇಟ್ಕೊಂಡು ಬರ್ರಿ, ಯಾವುದೇ ಒಂದು ಸಂಕಲ್ಪದೊಂದಿಗೆ ಬರ್ರಿ, ಯಾವುದೇ ಒಂದು ಸಮಸ್ಯೆಯೊಂದಿಗೆ ಬರ್ರಿ, ಆ ಸಮಸ್ಯೆಗೆ ಪರಿಹಾರ ಅಂತಕ್ಕಂಥದ್ದು ಈ ಮನಗಂಡಿ ಅಂತಕ್ಕಂಥ ಮಣ್ಣೊಳಗದ, ಆ ಗುರುಗಳ ಗದ್ಗಿ ಒಳಗದ, ಆ ದಿಗಂಬರೇಶ್ವರ ಶಕ್ತಿ ಒಳಗದ. ನೀವು ಯಾವುದೇ ಒಂದು ಶಕ್ತಿ, ಯಾವುದೇ ಒಂದು ಸಮಸ್ಯೆಯನ್ನು ತಗೊಂಡು ಬಂದ್ರೂ ಕೂಡ ಅದಕ್ಕೆ ಪರಿಹಾರ ಅಂತಕ್ಕಂಥದ್ದದ. ಅದಕ್ಕೆ ನಾವು ಪದೇ ಪದೇ ಹೇಳ್ತಾ ಇರ್ತೀವಿ, ಏನು ಅಂತಂದ್ರ ಹನಗಂಡಿಯ ಪೂರ್ವದ ಹೆಸರು ಏನು ಅಂತಂದ್ರೆ ಹೊನ್ನದ ಗಿಂಡಿ ಅಂತ, ಹೊನ್ನದ ಗಿಂಡಿ ಅಂತ ಬುದ್ಧಿ. ಅದಕ್ಕೆ ನಮ್ಮ ಹನಗಂಡಿಯಲ್ಲಿ ಇರ್ತಕ್ಕಂಥ ಎಲ್ಲ ಭಕ್ತಾದಿಗಳು, ಎಲ್ಲ ಉತ್ಸಾಹಿಕರು, ನಾ ಹೇಳ್ತಾ ಇದ್ದೆ ಮೇಲಗಡೆ ಕನ್ಸಗಾರ ನೀವು ಅವ್ರಿಗೆ ಈ ಸಲ ಬಂದಾರ ನಮ್ಮ ಕನ್ಸಗಾರ ಕಡೆ ಎಲ್ಲ ಲಾಯ್ಕಿಯವರು, ನೀವು ನಾವು ನಿಮ್ಮ ಕಾರ್ಯಕ್ರಮಕ್ಕೆ ಪ್ರತಿ ಸಲ ಬರ್ತೀವ್ರಿ, ಬರ್ರಿ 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 ಅಂತ ಭಾಳ ಒತ್ತಾಯ ಮಾಡಿದಾಗ ಆ ಕಡೆ ಮೇಲ್ಕಡೆ ಜನ ಬರ್ತಾ ಇದಾರೆ. ಅದಕ್ಕೆ ಉದ್ದೇಶ ಇಷ್ಟೇ, ಒಂದು ಉದಾಹರಣೆ ಹೇಳಿ ಮುಗಿಸಿಬಿಡ್ತೀನಿ ನಾ. ಏನು ಅಂತಂದ್ರ ಚಾತುರ್ಮಾಸ ತಿಂಗಳು ಬರ್ತದ ರೀ ಜೈನ ಸಂಪ್ರದಾಯದೊಳಗೆ. ಚಾತುರ್ಮಾಸ ಟೈಮ್ದೊಳಗ ಆ ಮಹಾರಾಜರು ಏನ್ ಮಾಡ್ತಾರೋ ಅಂತಂದ್ರ ಒಂದು ತಿಂಗಳ ಕಾಲ ಪ್ರವಚನವನ್ನು ನಡೆಸ್ತಾರ. ಏನಾಯ್ತು ಅಂತಂದ್ರ ಊರೊಳಗೆ ಎಲ್ಲಾ ಭಕ್ತರನ್ನ ಕೂಡಿಕೊಂಡು ಒಂದು ಮೀಟಿಂಗ್, ಎಲ್ಲಾ ಭಕ್ತಾದಿಗಳು ಗುರುಗಳ ಮಾತನ್ನು, ಕಾರ್ಯಕ್ರಮ ಪ್ರಾರಂಭ ಆದ 4 ದಿವಸ ಕಳೆದ್ರು ಕೂಡ ಆ ಊರಾಗಿನ ಮುಖ್ಯಸ್ಥರು ಬರುವಾರಾಗಿದ್ರು. ಇನ್ನೇನು ಮಾಡಬೇಕು? ಮಹಾರಾಜರು ಕೇಳ್ತಾ ಇದ್ರು, ಗುರುಗಳು ಕೇಳ್ತಾ ಇದ್ರು, ಅಲ್ಲ ಕಾರ್ಯಕ್ರಮ ಆಯೋಜನೆ ಆಗಿ 4 ದಿನ ಆತು, 4 ದಿವಸ ಆತ್ ಕಾರ್ಯಕ್ರಮ ನಡೆದದ, ಇನ್ನೂ ಯಾಕೆ ಬರುವಾರ ಮುಖ್ಯಸ್ಥರು ಅಂತಂದಾಗ ಬರೇ ಏನ್ ಹೇಳ್ತಿದ್ರು ಮುಖ್ಯಸ್ಥರು, ನೆವ ಹೇಳ್ಕೊಂಡು ತಪ್ಸ್ಕೋತಿದ್ರು. ತಪ್ಸ್ಕೊಂಡ್ ಏನ್ ಮಾಡ್ತಿದ್ರು, ಕಡೆಗೆ ದೊಡ್ಡ ಸಾಹುಕಾರ್ಯವ, ಸಿಕ್ಕಾಪಟ್ಟೆ ಆಸ್ತಿ ಇತ್ತು, ಎಲ್ಲ ದಿನನಿತ್ಯ ತನ್ನ ಕಾಯಕದೊಳಗ ಮನಸ್ಸನ್ನು ಮರಿತಾ ಇದ್ದ. ಅವಾಗ ಮಹಾರಾಜರಂದ್ರು, ಗುರುಗಳಂದ್ರು, ಅಲ್ಲ ಇಂದ ಮುದ್ದಾಮ್ ಹೋಗಿ ಭೇಟಿಯಾಗಿ ಬರೋನು, ಒಂದು ದಿನನೂ ಬರವಲ್ಲ ಅಂದ ಬಳಕ ಮನೆಗೆ ಹೋಗಿ ಭೇಟಿ ಆಗೋನು ತಂದಾಗ ಮಹಾತ್ಮರ ಕಣ್ಣು ತಪ್ಪಿಸಿನೂ ಕೂಡ ಆತ ಬ್ಯಾರೆ ಕಡೆ ಹೋದಂತ್ರಿ. ನೋಡ್ರಿ, ಯಾವಾಗಲೂ ಮಹಾತ್ಮರ ದೃಷ್ಟಿಯಿಂದ ಯಾವತ್ತಿಗೂ ಕೂಡ ನಾವು ವಂಚಿತರಾಗಬಾರ್ದು ಅನ್ಲಕ್ ಉದಾಹರಣೆ. ಅವಾಗ ಆ ಮಹಾತ್ಮರ ಕಣ್ಣಿನಿಂದ ಯಾವಾಗ ದೂರ ಆದಲ್ಲ, ಅವತ್ತ ರಾತ್ರಿ ಅವನಿಗೆ ಏನಾಯ್ತು ಅಂತಂದ್ರ ಲಕ್ವ ಹೊಡಿತಂತ್ರಿ. ನೋಡ್ರಿ, ಲಕ್ವ ಹೊಡಿತು. ಹೊಡೆದ ಬಳಿಕ ಸಿಂಹಾಸನದ ಮೇಲೆ ಕುಂತಿದ್ದ, ತಂದ ಕಿಶಿನ ದನಗಳ ಕೊಠಡಿಯಾಗ ಹೋಗುದ್ರ ಅವನು.
ದನಗಳ ಕೊಠಡಿಯಾಗ ಹೋಗುದ್ರು, ಅಪ್ಪಗಳು ಬಂದ್ರು, ಇನ್ನೆಲ್ಲಿ ಹೋಗವದನ್ರವ, ಒಪ್ಪಾರಿ ಲಾಕ ಆಗಿಬಿಟ್ಟತಿ, ಇನ್ನೆಲ್ಲಿ ಹೋಗವದಾನ. ಅವಾಗ ಬಂದ ಕಿಶಿಂದ ಗುರುಗಳು ನೋಡಿ ದಳ ದಳ ಅಳಕತ್ತ. ಅದಕ್ಕ ಒಂದು ತಿಳ್ಕೊರ್, ಹೇಳು ತಾತ್ಪರ್ಯ ಏನು ಅಂತಂದ್ರ, ಯಾರು ಮಹಾತ್ಮರ ಸನ್ನಿಧಾನಕ್ಕೆ ಬರ್ತೀರಿ, ಯಾವ ಮಹಾತ್ಮರು ಬಂದಾಗ ನೀವು ಗುರುಗಳ ಆಶೀರ್ವಾದವನ್ನು ಪಡ್ಕೋತೀರಿ, ನಿಮ್ಮ ಜೀವನದೊಳಗ ಅಜ್ಞಾನ ಅಂತಕ್ಕಂಥದ್ದು ಕಳೀತದ, ಜ್ಞಾನ ಸಿದ್ಧಿ ಆಗ್ತದ. ನಿಮ್ಮ ಬದುಕಿನೊಳಗ ಏನು ನೀವು ಅಪೇಕ್ಷೆ ಪಡ್ತೀರಲ್ಲ, ಆ ಅಪೇಕ್ಷೆ ಪಟ್ಟಿದ್ದಕ್ಕಿಂತ 1000 ಪಟ್ಟು ಗುರುಗಳಿಂದ ಇಂಥ ಮಹಾತ್ಮರಿಂದ ಸಿಗ್ತದ. ಅದಕ್ಕೆ ಯಾರೇ ಮಹಾತ್ಮರು ನಿಮ್ಮ ಮನೆಗೆ ಬಂದರು ಅಂತಂದ್ರ ಅವರನ್ನು ಆತ್ಮೀಯವಾಗಿ ಸಾಂಪ್ರದಾಯಿಕಬದ್ಧವಾಗಿ ಅವರನ್ನು ಸ್ವಾಗತ ಮಾಡಿಕೊಳ್ಳೋದು, ಆ ಬಳಿಕ ಅವರನ್ನು ಆರಾಧಿಸೋದು, ಅವರ ಪಾದ ಪೂಜೆ ಮಾಡೋದು, ಅವರ ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದೊಳಗ ನೀವು ನಡೀತಾ ಹೋಗೋದು. ಅದಕ್ಕೆ ನಮ್ಮ ಗುರುಗಳು ಅವಧೂತರು ಏನು ಹೇಳ್ತಿದ್ರು ಅಂತಂದ್ರ, ಬರೇ ಜೋಳಿಗೆ ಹಾಕೊಂಡು ಬೇಡಾಕ ಬರಂಗಿಲ್ಲ ಅಂತ ಹೇಳ್ತಿದ್ರು ನಮ್ಮ ಗುರುಗಳು. ನನಗೇನ ಕಡಿಮೆ ಇಲ್ಲ, ನಾ ಜೋಳಿಗೆ ಹಾಕೊಂಡು ನಿಮ್ಮ ಮನಿ ಮನಿ ಯಾಕೆ ಬರ್ತನೋ ಅಂತಂದ್ರ, ನಿಮ್ಮ ಕಾಣ್ಲಾರ್ದ ಕರ್ಮ ತಗೊಳಕ್ ಬರ್ತನೋ, ನನಗೇನ ಕಡಿಮೆ ಐತಿ ಅಂತಕ್ಕಂಥ ಮಾತುಗಳನ್ನ ಅವಧೂತರು ಹೇಳ್ತಾ ಇದ್ರು. ಅದಕ್ಕೆ ನಾವು ಶರೀರ ಸೌಖ್ಯವನ್ನಾಗಲಿ, ಮಾನಸಿಕ ಸೌಖ್ಯವನ್ನಾಗಲಿ, ಆರೋಗ್ಯ ಸೌಖ್ಯವನ್ನಾಗಲಿ, ಬದುಕಿನಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ ಎಲ್ಲ ಸೌಖ್ಯವನ್ನು ನಾವು ಪಡ್ಕೋಬೇಕಾಗಿತ್ತು ಅಂತಂದ್ರ ಇಂಥ ಪುಣ್ಯಕ್ಷೇತ್ರಗಳಿಗೆ ಬರಬೇಕು, ತನು ಮನ ಧನದ ಸೇವೆಯನ್ನು ಮಾಡಬೇಕು. ಕೈಲಿಂದ ಆಕಿತ್ತು ಒಳ್ಳೇದು ಮಾಡೋದು, ಇಲ್ಲಿಕ್ಕೆ ಕಡ್ಡಿ ಆಡ್ಸೋದು ಮಾಡಾಕ ಹೋಗ್ಬಾರ್ದು. ಯಾರು ಕಡ್ಡಿ ಆಡಿಸ್ತೀರಿ ಅವರ ಬದುಕಿನೊಳಗೆ ಪರಮಾತ್ಮ ಹಿಂಗೆ ಕಡ್ಡಿ ಆಡಿಸ್ತಾನ. ಒಮ್ಮೆ ಅಲ್ಲಾಡಿಸಿ ಬಿಟ್ಟ ಅಂತಂದ್ರೆ ಮನಿ ಲಾಕ್ ಆಕಾವ. ಕೋವಿಡ್ದೊಳಗೆ ನೋಡ್ರಿ ನೀವು, ಎಷ್ಟೋ ಮನಿಗಳು ಮುಚ್ಚಿ ಹೋಗಿ ಬಿಟ್ಟಾವ. ಅಂಥ ರೋಗಗಳು ಇನ್ನೂ ಜಗತ್ತಿನೊಳಗೆ ಅನೇಕ ಅನೇಕ ರೋಗಗಳು, ವ್ಯಾಧಿಗಳು, ಬಾಧಿಗಳು ಎಲ್ಲ ಬರಾಕತ್ತಾವ. ಆದ್ರ ಯಾರು ಧೀರದಿಂದ ಗುರುನಾಥನ ಪಾದವನ್ನು ಗಟ್ಟಿ ಹಿಡಿತಿಲ್ಲ, ಅವರ ಜೀವನದೊಳಗೆ ಯಾವತ್ತಿಗೂ ಕೂಡ ಸೋಲಾಗೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ, ಏನೋ ನಮ್ಮದು ಅಲ್ಪ ಸ್ವಲ್ಪ ತಪ್ಪಾಗಿದ್ರೆ ನೀವೆಲ್ಲ ಹೊಟ್ಟೆಗೆ ಹಾಕೋಬೇಕು. ಯಾಕಂದ್ರೆ ನಾ ಸಣ್ಣವ, ನೀವ ದೊಡ್ಡವರು, ಇವರು ನೀವು ದೊಡ್ಡವರು, ನಾ ಸಣ್ಣವ ಕೂಸಿದ್ದಂಗ. ಅದಕ್ಕೆ ಪ್ರತಿ ವರ್ಷವೂ ಈ ಕಾರ್ಯಕ್ರಮ ಸಾಗ್ತಾ ಇರ್ತದ, ಪ್ರತಿ ತಿಂಗಳು ಸತ್ಸಂಗ ಸಾಗ್ತಾ ಇರ್ತದ. ಅದಕ್ಕೆ ನಿಮ್ಮೆಲ್ಲರ ಮಾರ್ಗದರ್ಶನ, ಪೂಜ್ಯರ ಆಶೀರ್ವಾದ, ಗುರುಗಳ ಸಂಕಲ್ಪದಂತೆ ಈ ಕಾರ್ಯಕ್ರಮ ಯಥಾವತ್ತಾಗಿ ನಡೀತದ. ಟೈಮ್ ಏನೋ ಹೆಚ್ಚ ಕಡಿಮೆ ಆಗಿತ್ತಂದ್ರ ಈ ನಿಮ್ಮದ ಐತೆ ಅಂತ ತಿಳ್ಕೊಂಡು ದೊಡ್ಡ ಮನಸ್ಸು ಮಾಡಿ ಗುರುಗಳ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು, ಆ ಬಳಿಕ ಪ್ರಸಾದ ಆದ ಬಳಿಕ ಸಾಯಂಕಾಲ 6 ಗಂಟೆ ತನಕ ಭಜನೆ ಇರ್ತದ. ಯಾರು ಕುಂತು ಕೇಳವ್ರಿಗೆ ಕೇಳ್ರಿ, ಇಲ್ರಪ್ಪಗಳ ಭಾಳ ದಿನ ಆಗೈತಿ, ಮನಿ ಮಕ್ಕೊಳಕ್ ಹೋಗ್ತೀವಿ ಅಂದ್ರೆ ಹೋಗ್ರಿ, ಏನ್ ತೊಂದ್ರೆ ಇಲ್ಲ. ಯಾಕಂತಂದ್ರ ನಿಮ್ಮ ಎಲ್ಲರ ಸಹಕಾರ ನನ್ನ.